ಕೈಲಿ ಒಗ್ದಿ ಒಗ್ದಿ ಸಾಕಾಗ್ಬಿಟ್ಟೈತೆ. ನಿನಗೆ ವಾಷಿಂಗ್ ಮಿಷನ್ ತಕೊಡು ತಕೊಡು ಅಂದ್ರೆ ಸಾಕಾಗ್ಬಿಟ್ಟೈತೆ ನಂಗೆ ಒಂದು. ಹೌದಾ, ವಾಷಿಂಗ್ ಮಿಷನ್ ತಗೊಡ್ತೀಯಾ?
ಹಾಂ,
ಎದ್ದೋಗ್ಬಿಡು, ನಂಗೆ ಬಟ್ಟೆಗೆ ಕೆಲ್ಸಗಳವೆ ಒಗಿಬೇಕು. ನಮ್ ಯಜಮಾನ್ರು ಇವತ್ತು ವಾಷಿಂಗ್ ಮಿಷನ್ ತತ್ತವ್ರೆ.
ತರದೆ ಅಂತ ಹೋದೆ, ವಾಲೆನೂ ಅಡ ಮಾಡ್ದೆ ಐವತ್ತು ಸಾವಿರಕ್ಕೆ.
ಹ್ಞೂ ಹಾ,
ದುಡ್ಡು ಬರ್ತಾ ಇದೆ, ಎಲ್ಲ ಕಳ್ದಾಗ್ಬಿಟ್ಟೈತೆ.
ಅಷ್ಟೊಂದು ದೊಡ್ಡ ದಡ್ಡ ಅಂತೂ ಅಲ್ಲ, ದುಡ್ಡು ಕಳ್ದು ಹಾಕೋ ಲೆವೆಲ್ಗೆ. ಎಷ್ಟ್ ಆಸೆ ಇತ್ತು ಗೊತ್ತಾ ಮನೆಗೆ ವಾಷಿಂಗ್ ಮಿಷನ್ ಬರ್ತದೆ ಅಂತ. ಎಲ್ಲಿ
ಹೋಗಿ, ಜಾಸ್ತಿ ಮಾತಾಡ್ಬೇಡ.
ಎಷ್ಟೋ ಜೀವನ ಹಾಳಾಗ್ಬಿಟ್ಟೈತೆ ಅದ್ರಿಂದ. ಇರೋದ್ ನೀನು, ನೀನ್ ಮಾತಾಡ್ಬೇಡ ಜಾಸ್ತಿ. ನಿಜವಾಗ್ಲೂ ನಿನ್ ಜೊತೆ ಸಂಸಾರ ಮಾಡಕ್ಕಾಗಲ್ಲ. ನನ್ ದೊಡ್ಡನ್ ಕರ್ಕೊಂಡು ಹೊಟ್ಟೋಗ್ಬಿಡ್ತೀನಿ ನಾನು. ನೋಡಿರೋ ಮಟ್ಟಿಗೆ ಸುಮಾರು ಜನ ಜೀವನದಲ್ಲಿ ಇದೇ ತರ ಜಗಳ, mane ಬಿಟ್ಟು ಹೋಗೋದು, ಹೆಂಡ್ತಿನ ಅಸಹ್ಯವಾಗಿ ನಡೆಸ್ಕೊಳ್ಳೋದು, ದುಡ್ಡು ಕೊಡು ಅನ್ನೋದು, ಹೊಡಿಯೋದು.
ಐಶೋ,
ಏನೋ
ಏನೇ ಮಾಡ್ತಾ ಇದೀಯಾ?
ಕಣ್ ಕಾಣಿಸ್ತಲ್ವಾ, ಬಟ್ಟೆ ಒಗಿತಾ ಇದ್ದೀನಿ.
ಅಯ್ಯೋ, ನೀನೇ ಯಾಕೆ ಅಷ್ಟೊಂದು ಕೋಪ ಮಾಡ್ಕತಿ? ಅದೇ ನಿಧಾನ ಕೇಳೆ.
ಮತ್ತಿನ್ನೇನು, ನೋಡ್ ನೋಡ್ತಿದ್ರು ಕೇಳ್ತಾ ಇದ್ರೆ ಕೋಪ ಬರಲ್ವಾ ನಂಗೆ?
ಅಯ್ಯೋ, ನಾನೇನೋ ಏನೋ ಕಷ್ಟ ಸುಖ ವಿಚಾರಿಸೋದ ಅಂತ ಬಂದೆಪ್ಪ, ನೀನೇ ಅದಕ್ಕೆ.
ನೀನ್ ಭಾರಿ ಕಷ್ಟ ಸುಖ ವಿಚಾರಿಸ್ತಾ ಇದ್ದೆ ಬಿಡು ಬಂದು ತವಿಂದ.
ಅಯ್ಯೋ, ಏನೇ ಒಗ್ದಿ ಒಗ್ದಿ ಕೈಯೆಲ್ಲ ಸಮದೋಗವಲ್ಲೇ ಐಶೋ.
ಇನ್ನೇನಪ್ಪ ಮಾಡ್ಲಿ, ನನ್ ಗಂಡ ಅನಸ್ಕೊಂಡೊಂದ್ ಒಂದ್ ವಾಷಿಂಗ್ ಮಿಷನ್ ತಂದ್ಕೊಟ್ಟಿಲ್ಲ.
ಹ್ಞೂ,
ಹಾ, ವರ್ಷದಿಂದನೂ ಬಟ್ಟೆ ಒಗಿತಾನೆ ಇದ್ರಿ, ನೀನ್ ಹಾಕ ಒಯ್ತಾನೆ ಇದ್ಯಾ. ಹಂಗೂ ಕೈಲಿ ಒಗ್ದಿ ಒಗ್ದಿ ಸಾಕಾಗ್ಬಿಟ್ಟೈತೆ. ನಿನಗ್ ವಾಷಿಂಗ್ ಮಿಷನ್ ತಕೊಡು ತಕೊಡು ಅಂದೆ ಸಾಕಾಗ್ಬಿಟ್ಟೈತೆ ನಂಗೆ ಒಂದ್ ವರ್ಷದಿಂದನೂ.
ಅಲ್ಲ ಕಲೆ, ನಿನ್ ಕೈಲಿ ಒಗ್ಯೋದು ಇಷ್ಟೊಂದು ಕಷ್ಟ ಅಂತ ಗೊತ್ತಿದ್ರೆ ನಾನು ಯಾವಾಗಲೋ ತಕ್ಕೊಬಿಡುವೆ.
ಹ್ಮ್ ಭಾರಿ ತಕೊಟ್ಬಿಡ್ತಿದ್ದೆ ಕಣ, ಬಾ ನಡಿ.
ನಂಗೆ ನಂಗೆ ಗೊತ್ತಿರ್ಲಿವಲ್ಲ ಇಷ್ಟೊಂದು ಕೈಯೆಲ್ಲ ಸಮದೋಗವೆ ಪಾಪ ನಿನ್ನವು ಅಂತ.
ಹ್ಮ್ ಮತ್ ತಗೊಡು ಈಗ,
ತಗೊಡು ಅಂದರೆ ದುಡ್ಡು
ನೀನ್ ಹಾಕೊಟ್ಬಿಟ್ ಕೊಡು.
ಅದಕ್ಕೆ ನಾನು ತಕ್ಕೊಡೋಕ್ಕೆ ಬಂದಿರೋದು.
ಹೌದಾ, ವಾಷಿಂಗ್ ಮಿಷನ್ ತಗೊಡ್ತೀಯಾ?
ಹಾಂ, ನಿಜವಾಗ್ಲೂ.
ನಿಜವಾಗ್ಲೂ? ಈ ದುಡ್ಡೆಲ್ಲ ಐತೆ?
ನೀನು ಕೊಡ್ತಿಲ್ಲ ಇವಾಗ?
ನಾನಾ ಎಲ್ ಕೊಡ್ಲಪ್ಪ?
ಹಾಂ, ಅದಕ್ಕೆ ಒಂದು ಸ್ವಲ್ಪ ಕಷ್ಟ ಐತೆ.
ಹ್ಞೂ ಹ್ಮ್
ನೀನು ವಾಲೆ ಅವಲ್ಲ, ಒಂದು ಸ್ವಲ್ಪ ಕೊಡು, ಐವತ್ತು ಸಾವಿರ ಕಡ ಮಡಗ್ತೀನಿ. ಅದ್ರಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ವಾಷಿಂಗ್ ಮಿಷಿನ್ ತಗೋತೀನಿ, ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಮೇಂಟೈನ್ ಮಾಡ್ಕೊಂಡು ನೆಕ್ಸ್ಟ್ ತಿಂಗ್ಳಿಗೆ ಐವತ್ತು ಸಾವಿರ ರೂಪಾಯಿ ಬಿಡಿಸ್ಕೊಟ್ಬಿಡ್ತೀನಿ.
ಹಾ, ಈ ಡೌಗಳಾಡಕ್ಕೇನೋ ಇಲ್ಲಿಗೆ ಬಂದಿದ್ ನೀನು. ನಾನು ಏನೋ ನನ್ ದೊಡ್ಡ ಕಷ್ಟನ ಕೇಳ್ತಾನಲ್ಲಪ್ಪ ನನ್ ಗಂಡ ಅಂತ ಅನ್ಕಂಡೆ.
ಹಾಂ,
ಈ ನೈಸ್ ಮಾಡಕ್ ಬಂದ ಓಲೇಸ್ಕೊಳಕ್ಕೆ.
ನಾನು ಯಾಕೆ ನಿನ್ನ ಹತ್ರ ನೈಸ್ ಮಾಡೋಣ?
ಮತ್ತಿನ್ನೇನ್ ಮಾಡ್ದೆ?
ಏನೋ ಕಷ್ಟ ಸುಖ ಕೇಳಿದೆಪ್ಪ, ಅವತ್ತಿಂದ ವಾಷಿಂಗ್ ಮಿಷಿನ್ ಕೇಳ್ತಾ ಇದ್ದಲ್ಲ.
ಹಾ, ಉಂಗ್ರ ಇಸ್ಕೊಂಡಲ್ಲ ಹೋದ್ ತಿಂಗ್ಳು ಬಿಡ್ಸ್ಕೊಟ್ಟ?
ಎರಡು ಒಂದೇ ಸಲ ಬಿಡಿಸ್ಕೊಟ್ಬಿಡ್ತೀನಿ, ಕೊಡ್ಬಾರೆ.
ನೀನೇನು ಬಿಡ್ಸ್ಕೊಡಲ್ಲ, ನಾನಂತೂ ಕೊಡಲ್ಲ. ಸುಮ್ನೆ ಎದ್ದೋಗ್ಬಿಡು, ನಂಗೆ ಬಟ್ಟೆಗೆ ಕೆಲ್ಸಗಳವೆ ಒಗಿಬೇಕು.
ಇದೊಂದ್ಸಲಿ ಬಾರೆ, ಹೆವಿ ಕಷ್ಟ ಐತೆ.
ಕೊಡಲ್ಲ ಅಂತ ಹೇಳ್ತಾ ಇದೀನಿ ತಾನೆ, ಹೋಗ್ ಸುಮ್ನೆ.
ಬಿಡಿ, ನೆಕ್ಸ್ಟ್ ತಿಂಗಳು ಬಿಡಿಸ್ಕೊಡ್ತೀನಿ ಪ್ರಾಮಿಸ್. ಸಂಬಳ ಒಂದೇಟ್ಗೆ ಬಿಡಿಸ್ಕೊಟ್ಬಿಡ್ತೀನಿ.
ನಿಜ
ದೇವ್ರ ಮೇಣ, ನನ್ನ ಮೇಲೆ ಅಣೆ, ನಿನ್ನ ಮೇಲೆ ಅಣೆ ಮನು.
ನಾನು ಹಬ್ಬಕ್ಕೆ ಹಾಕೊಂಡು ಹೋಗ್ಬೇಕು. ಬಿಡ್ಸ್ಕೊಡ್ತೀಯ ಬಿಡ್ಸ್ಕೊಡಲ್ವಾ?
ಬಿಡಿಸ್ಕೊಡ್ತೀನಿ ಬಾರೆ, ಕೊಡ್ಬಾರೆ.
ಅಯ್ಯ, ಅಪ್ಪಾ ನನಗೆ ನಿನ್
ಏನು ನನಗೋಸ್ಕರ ಮಾಡ್ಕೊತಾ ಇದ್ದೀನಿ ನಾನು? ನೀನು ವಾಷಿಂಗ್ ಮಿಷಿನ್ ಅಲ್ವಾ ತಂದ್ಕೊಡಕ್ಕೆ ನಾನು ಹೇಳ್ತಾ ಇರೋದು?
ವಾಷಿಂಗ್ ಮಿಷನ್ ನೆಪ, ಇನ್ ಮಿಕ್ಕಿ ದುಡ್ಡಲ್ಲಿ ಏನ್ ಮಾಡ್ತೀಯ ಅಂತ ಗೊತ್ತೇ ಇಲ್ವಲ್ಲ.
ಹಾಂ, ಒಂದು ಸ್ವಲ್ಪ ಪ್ರಾಬ್ಲಮ್ ಐತೆ, ಇಪ್ಪತ್ತೈದು ಸಾವಿರ ರೂಪಾಯಿ ವಾಷಿಂಗ್ ಮಿಷಿನ್ ತಂದು ಕೊಡ್ತೀನಿ.
ಇನ್ ಇಪ್ಪತ್ತೈದು ಸಾವಿರ ಏನ್ ಮಾಡ್ತೀಯ?
ಒಂದು ಸ್ವಲ್ಪ ಪ್ರಾಬ್ಲಮ್ ಐತೆ, ನಾನು ತೀರ್ಸ್ಕೊಂಡು ಐವತ್ತು ಸಾವಿರ ನಿಂಗೆ ಏನಕ್ಕೆ ನೆಕ್ಸ್ಟ್ ತಿಂಗಳು ನಾನು ಬಿಡಿಸ್ಕೊಡ್ತೀನಿ ಬಾ.
ಸರಿ ನಡಿ.
ಸರಿ ಬಾ ಬೇಗ ಎದಳು. ಲೇ ನನಗೆ ಗೊತ್ತಿಲ್ಲ ಅದೆಲ್ಲ ಹೌಸ್ ಮಡಗಿದಿಲ್ಲ, ನಾನು ಅವಾಗಿಂದ ಹುಡುಕ್ತೆಯಪ್ಪ, ಎಲ್ಲೂ ಸಿಗ್ಲೇ ಇಲ್ಲ.
ಹಾ ಹಾ ನೀನ್ ಎತ್ಕೊ ಹೋಯ್ತೆ ಅಂತಾನೆ ಹೌಸ್ ಮಡಗಿದ್ದೀನಿ ಬೀರಲ್ಲಿ.
ಅಯ್ಯಯ್ಯಪ್ಪ, ಏನು ಹೌಸ್ ಮಾಡ್ಬೇಕಾದೇನು ಇದು ಕೆಟ್ಟೋಯ್ತಾ? ನಾನು ಮಾಡಿಸ್ಕೊಟ್ಟಿರೋದು ನನಗೆ ಕಷ್ಟಗಳು ಕೊಡಕ್ಕೆ ಅಳ್ತೀಯಲ್ಲ.
ನಿನ್ಗೆ ಕೊಡೋದಲ್ಲ ಕಣಪ್ಪ, ಅನ್ನೆಸೆಸರಿ ಖರ್ಚು ಮಾಡ್ತೀಯ ಅಂತ ಕೊಡಲ್ಲ, ಅದಕ್ಕೆ ಹೌಸ್ ಇಟ್ಟಿರ್ತೀನಿ ನಾನು.
ಹಾಂ, ಅಷ್ಟೊಂದು ಖರ್ಚು ಮಾಡೋನು ಮತ್ತೆ ಇಷ್ಟೊಂದೆಲ್ಲ ಮಾಡಿಸ್ಕೊಟ್ಬಿಟ್ಟ ನಿಂಗೆ.
ನಿನ್ ಬುದ್ಧಿ ಗೊತ್ತಿಲ್ವಾ ನಿನ್ಗೆ? ಸರಿ ತಗೋ,
ಎಲ್ಲ ತಗ್ ತೋರ್ಸವ, ಆಮೇಲೆ ಒಂದು ಕೊಟ್ಬಿಟ್ಟು ಒಂದಿಲ್ಲ ಅಂತಿದ್ದೆ, ಅವೆಲ್ಲ ಯಾಕೆ ಬೇಕು ನನಗೆ?
ನೋಡ್ಕೋ, ಕೊಡ್ತಾ ಇದ್ದೀನಿ. ಸುಮ್ಮನೆ ಬೇಗ ಬಿಡ್ಸ್ಕೊಟ್ರೆ ಸರಿ ನಂಗೆ.
ನೀನೇನೆ ಇಷ್ಟೊಂದು ಇದು ಮಾಡ್ಕೊ ಕೊಡ್ತೀನಿ, ನೆಕ್ಸ್ಟ್ ತಿಂಗಳು ಬಿಡಿಸ್ಕೊಡ್ತೀನಿ ನನ್ನಲ್ಲೇ ಸಂಬಳ ಆಗದೆ ಇಟ್ಕಿನೇ.
ನಂಗೆ ನಿನ್ ಮೇಲೆ ನಂಬಿಕೆನೇ ಇಲ್ವಲ್ಲಪ್ಪ ಕೊಡಕ್ಕೆ.
ನಂಬಿಕೆ ಅಲ್ದೇನೆ ಮತ್ತೆ ಹೆಂಗೆ ಮಾಡಿಸ್ಕೊಬಿಟ್ಟೆ?
ನೀನ್ ನನ್ ಗಂಡ ಕೂಡ ಮಾಡಿಸ್ದೆ.
ಮತ್ತೆ ನಂಬಿಕೆ ಅಲ್ದೇನೆ ಬಿಡಿಸ್ಕೊಟ್ಬಿಡ್ತೀನ? ನಿಂಗಿಂಟ ನನಗೆ ಜಾಸ್ತಿ ಭಯ ಇರುತ್ತೆ, ಕೊಡಿಲೆ.
ಬಾ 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 ತಗೋ ಆಯ್ತಾ.
ಅಯ್ಯಯ್ಯಪ್ಪ,
ಹ್ಮ್
ಸರಿ ಆಯಿತು ಇರೋ, ಬಡ್ಬಿಟ್ಟು ಬರ್ತೀನಿ. ಬರ್ಬೇಕಾರೆ ವಾಷಿಂಗ್ ಮಿಷಿನ್ ಬತ್ ತಗೊಬತ್ತೀನಿ.
ಏ ನಾನು ಬರ್ತೀನಿ ಕಣ.
ಅಯ್ಯೋ, ನೀವೇನು ಅಷ್ಟೊಂದು ಒಳ್ಳೆ ಕೆಲಸ ಮಾಡೋಕ್ಕೋಬೇಡಿ, ಲೇಟ್ ಆಯ್ತದೆ ನಮ್ಮ ಬರೋದು.
ಹಾ
ಬರ್ಬೇಕಾರೆ ಮಿಸ್ ಮಾಡಲ್ಲ, ತತ್ತೀನಿ. ಸರಿ, ಓಕೆ, ಬಾಯ್.
ಬಾಯ್. ಹೋಗು, ಹುಷಾರಾಗಿ ಹೋಗಿ ತಗೊಂಡೋಗು.
ಹ್ಞೂ ಸರಿ ಕಣೆ, ಹುಷಾರು. ಪೂಜೆ ಸಾಮಾನ್ಗೆಲ್ಲ ರೆಡಿ ಮಾಡ್ಕೊಂಡಿರೋ, ಬೇಗ ಊಟ ಬಂದ್ಬಿಡ್ತೀನಿ ವಾಷಿಂಗ್ ಮಿಷಿನ್ ತಗಂದೆ.
ಹಾ ಹಾ ಹ್ಞೂ ಕಣ್ರಿ, ಸರಿ ಆಯ್ತು, ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಹುಷಾರು, ಬಾಯ್.
ಹ್ಞೂ ಸರಿ ಆಯಿತು, ಬಾಯ್.
ಹ್ಞೂ ಅಯ್ಯಪ್ಪ, ನಮ್ಮ ಯಜಮಾನ್ರು ಇವತ್ತು ವಾಷಿಂಗ್ ಮಿಷನ್ ತತ್ತವ್ರೆ, ಎಷ್ಟು ಖುಷಿ ಆಯ್ತಿದೆ ಗೊತ್ತಾ. ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ಪೂಜೆ ಸಾಮಾನು ರೆಡಿ ಮಾಡ್ಕೊಬಿಡ್ತೀನಿ. ಒಂದು ವರ್ಷದಿಂದ ಕೇಳ್ತಾ ಇದ್ದೆ ವಾಷಿಂಗ್ ಮಿಷನ್ ತಂದ್ಕೊಡ್ತಾರೆ ಅಂತ. ಸೊ ಫುಲ್ ಖುಷಿಯಾಗಿದ್ದೀನಿ ಇವತ್ತು ವಾಷಿಂಗ್ ಮಿಷನ್ ಬರುತ್ತೆ ನಮ್ಮ ಮನೆಗೆ.
Three hours later.
Madhu, washing machine ಎಲ್ಲಿ ಮಧು? ಬರೀ ಕೈಲಿ ಬರ್ತಿದ್ಯಾ? ಕೆಳಗಡೆ ತತ್ತವ್ರಾ?
ವಾಷಿಂಗ್ ಮಿಷಿನು ಯಾವ ವಾಷಿಂಗ್ ಮಿಷಿನ್?
ಹಾ ಹಾ ವಾಷಿಂಗ್ ಮಿಷನ್ ಅಂತ ಹೇಳ್ತಾ ಇದೀಯ ನೀನು? ಓಲೈಸ್ಕೊಂಡು ಹೋಗೈತಾನೆ ಅಡ ಮಾಡ್ಬಿಟ್ಟು ವಾಷಿಂಗ್ ಮಿಷನ್ ತತ್ತೀನಿ ಅಂತ. ಎಲ್ಲ ವಾಷಿಂಗ್ ಮಿಷನ್?
ಲೇ, ವಾಷಿಂಗ್ ಮಿಷಿನ್ ತರದೆ ಅಂತ ಹೋದೆ, ವಾಲೇನೋ ಅಡ ಮಾಡ್ದೆ ಐವತ್ತು ಸಾವಿರಕ್ಕೆ.
ಹ್ಞೂ ಹಾ
ದುಡ್ಡು ಬರ್ತಾ ಇದೆ, ಎಲ್ಲ ಕಳ್ದಾಗ್ಬಿಟ್ಟೈತೆ.
ಸುಳ್ಳು ಹೇಳ್ಬೇಡ ಮಧು, ಕಳ್ದೋಯ್ತು ಅಂತ.
ನಿಜ ಕಲೆ ನಂಬ್ಲೆ, ದೇವ್ರ ಮೇಡ ದುಡ್ಡು ಕಳ್ದೋಯ್ತು
ನೀ ಅಷ್ಟೊಂದು ದೊಡ್ಡ ದಡ್ಡ ಅಂತೂ ಅಲ್ಲ, ದುಡ್ಡು ಕಳ್ದಾಕೋ ಲೆವೆಲ್ಗೆ. ಹೇಳು ಜೂಜಾಡ್ದೆ ಹೊಟ್ಟೋಯ್ತು ಕಣೆ ಅಂತ. ಯಾಕೆ ಸುಳ್ಳು ಹೇಳ್ತಾನೆ ನೀನು?
ಬುಡಿ. ಅದಕ್ಕೆ ಯಾಕೆ ಇಷ್ಟೊಂದು ಹೋಯ್ತು, ಹೋಗಿದ್ ಹೊಂಟೋಯ್ತು, ಅದಕ್ಕೆ ಯಾಕೆ ಇಷ್ಟೊಂದು ಇದ್ ಮಾಡ್ಕತೀಯ? ನೆಕ್ಸ್ಟ್ ತಿಂಗಳು ತಂದ್ಕೊಡ್ತೀನಿ ಬಿಡು.
ಎಷ್ಟು ಆಸೆ ಇತ್ತು ಗೊತ್ತಾ ಮನೆಗೆ ವಾಷಿಂಗ್ ಮಿಷನ್ ಬರ್ತದೆ ಅಂತ.
ಅದಕ್ಕೆ
ಎಲ್ಲ ಹಾಳು ಮಾಡಿದ್ಯಲ್ಲ ನೀನು. ಏನ್ ಕೊಟ್ರೆ ನೀನು ಹಾಳು ಮಾಡೋ ಬುದ್ಧಿ ಬುದ್ಧಿನೇ. ಇನ್ಮೇಲೆ ಬಾ ನನ್ನ ಹತ್ರ ಅದು ಇದು ಅಂತ ಕೇಳ್ಕೊಂಡು ಯಾವಾಗ ಮಾಡ್ತೀನಿ ನಿಂಗೆ.
ಏನ್ ನೀನ್ ಯಾರೋ ಕೊಡ್ಬಾರ್ದು ಕೊಟ್ಟಿದ್ದೆ, ನಾ ಮಾಡಿಸ್ಕೊಟ್ಟಿರ್ ಕೊಟ್ಟಿರೋದು, ಹೋಗು.
ನೀನಾರು ಮಾಡ್ಸು ನಾನಾರು ಮಾಡ್ಸು, ಚಿನ್ನ ಚಿನ್ನನೇ, ಅತ್ಯಾ ಹಾಡ್ಬೇಡ ನೀನು ಯಾವಾಗ್ಲೂ.
ಹೋಗ್, ನೆಕ್ಸ್ಟ್ ತಿಂಗಳು ಬಿಡಿಸ್ಕೊಡ್ತೀನಿ.
ಏನ್ರಲ್ಲಿ ಎಲ್ಲಿ ಎಲ್ಲಿ ಬಿಡಿಸ್ತೀಯ? ದುಡ್ಡೆಲ್ಲ ಐತೆ ಎಲ್ಲಿ?
ಎಲ್ ದುಡ್ಡು ಆಯ್ತೆ ಹೋಗು.
ಹೋಗಿ, ಜಾಸ್ತಿ ಮಾತಾಡ್ಬೇಡ.
ಅಲ್ಲ ಮಧು, ಎಷ್ಟು ಹೇಳ ನಿನಗೆ, ಅದು ಹಾಡ್ಬೇಡ ಕಣೋ, ಒಳ್ಳೇದಲ್ಲ ನಮ್ಮ ಜೀವನಕ್ಕೆ, ಅದು ಬೇಡ ಅಂತ. ಯಾವಾಗಲೂ ಇದೇ ಕತೆನ ನಿಂದು. ಎಷ್ಟೋ ಜೀವನ ಹಾಳಾಗ್ಬಿಟ್ಟೈತೆ ಅದ್ರಿಂದ.
ಹೋಗಾಯ್ತು,
ಎಲ್ಲ ಆಸೆಗಳನ್ನು ಮಣ್ಣು ಮಾಡ್ಬೇಕಾಗುತ್ತೆ ಅದ್ರಿಂದ.
ಹೋಗಿದ್ದೋಯ್ತು, ಹೋಗಾಯ್ತು.
ಏನ್ ಹೋಗಿದ್ದೋಯ್ತು? ಅದಿವಾಗ ಮತ್ತೆ ಬರುತ್ತಾ? ಅದೇ ಐವತ್ತು ಸಾವಿರ ಇದ್ರೆ ಏನಾರ ಸಂಬಳ ಇದ್ದಿದ್ರೆ ಏನಾರ ತಗೋಬೋದಿತ್ತ, ಏನಾರ ಮಾಡ್ಬೋದಿತ್ತಾ?
ಜಾಸ್ತಿ ಮಾತಾಡ್ಬೇಡ, ಹೋಗು.
ತಪ್ಪು ಮಾಡಿರೋದ್ ನೀನು, ನೀನ್ ಮಾತಾಡ್ಬೇಡ ಜಾಸ್ತಿ. ನಿಜವಾಗ್ಲೂ ನಿನ್ ಜೊತೆ ಸಂಸಾರ ಮಾಡಕ್ಕಾಗಲ್ಲ. ನನ್ ದೊಡ್ಡನ್ ಕರ್ಕೊಂಡು ಹೊಟ್ಟೋಗ್ಬಿಡ್ತೀನಿ ನಾನು.
ಎಲ್ಗೋಯ್ತೀಯ?
ನಮ್ಮ ಅಮ್ಮನ ಮನೆ ಹೋಗ್ತೀನಿ ಹೋಗು. ನಿನ್ನ ಹತ್ರ ಯಾವನ್ ಇರ್ತಾನೆ? ನೀನ್ ಜೂಜಾಡ್ಕೊಂಡು ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದೇ ಆಗ್ಬಿಟ್ಟೈತೆ. ಮನೆಗೆ ಏನಾರ ತರೋಣ ಬಿಡೋಣ, ಹೆಂಡತಿ ಬಗ್ಗೆ ಕೇರು ಎಂತದು ಇಲ್ಲ. ನಡಿ ಹೋಯ್ತೀನಿ ನಾನು.
ಲೇ ನಿಂತ್ಕಲೇ ಇಲ್ಲಿ, ನೆಕ್ಸ್ಟ್ ತಿಂಗಳು ಬಿಡಿಸ್ಕೊಡ್ತೀನಿ ಅಂದೆ ತಾನೇ, ಬಿಡಿಸ್ಕೊಡ್ತೀನಿ ಇರು.
ಏನು ನೀನ್ ಬುಡ್ಸ್ಕೊಡೋದು ಬೇಡ ಕಣ, ನಡಿ ಹೋಯ್ತಾರೆ ಮನೆಗೆ. ನೀನ್ ನಿನ್ ಜೊತೆ ಯಾರು ಸಂಸಾರ ಮಾಡ್ತಾರೆ? ನಮ್ ದೊಡ್ಡನ್ ಕರ್ಕೊಂಡು ಹೋಯ್ತೀನಿ ಹೋಗು ನಮ್ಮ ಊರಿಗೆ. ಒಬ್ಳೇನೆ ಸಂಬಳ ತಕೊಂಡು ಆರಾಮಾಗಿರ್ತೀನಿ. ನಿನ್ ಜೊತೆ ಸಂಸಾರ ಮಾಡೋದ ಹೋಗಿ ದುಡ್ಡು ದುಡ್ಕೊಂಡು ತಿನ್ಬೋದು ನಾನು.
ಅಲ್ಲ ಕಲೆ, ಇವಾಗ ಏನಾಗೋಯ್ತು ಅಂತ ಹಂಗೆ ಆಡ್ತಿದ್ದಿ?
ಇನ್ನೇನ್ ಮತ್ತೆ ನಿನ್ನಂತ ಜೊತೆ ಯಾರು ಬದುಕ್ತಾರೆ ಹೇಳು?
ಅಲ್ಲ, ಏನು ಐವತ್ತು ಸಾವಿರಕ್ಕೆಲ್ಲ ಹಿಂಗೆ ಆಡ್ತಿದ್ದಿಲ್ಲ ನೀನು?
ನಂಗೆ ಇಷ್ಟ ಇಲ್ಲ, ಸೈಡ್ ಬಾ.
ಏ ನಿಂತ್ಕಲೆ ಇಲ್ಲಿ.
ಹೋಗ್ ಸುಮ್ಮನೆ ಸುಮ್ಮನೆ.
ಲೇ ಯಶೋ, ಇಲ್ಲಿ ನಿಂತ್ಕೋ. ಅಯ್ಯೋ, ಏನು ಅಷ್ಟಕ್ಕೆ ಎಷ್ಟೊಂದು ಕೋಪ ಮಾಡ್ಕೊಯ್ತಿದೀಯ?
ಏನು ಹೇಳು, ಏನ್ ನಿನ್ ಪ್ರಾಬ್ಲಮ್ ಏನು ಹೇಳು?
ತ
ಏನಿದು?
ತಗ್ ನೋಡ್ಲೆ.
ಓಲೆ ಅಡ ಮಡಗಿಲ್ವಾ?
ಅಡ ಮಾಡಿದ ಅಲ್ಲ, ನಾನು ಯಾವ ಜೂಜಾಡ್ತೀನಿ ಅದೆಲ್ಲ ಸರಿ ಹೇಳ್ತಿದ್ದಿಲ್ಲ, ಅಷ್ಟು ನಂಬಿಕೆ ಬರ್ಲಿಲ್ವಾ?
ಅಲ್ಲ, ಐವತ್ತು ಸಾವಿರ ಕಳ್ದೋಯ್ತು ಅಂದಿಲ್ಲ, ಸುಳ್ಳು ಹೇಳೋದೇನೋ ಅಂತ ಅನ್ಕೊಂಡೆ.
ಅಲ್ಲ ಆಯ್ತು, ಎಷ್ಟು ವರ್ಷ ಆಯ್ತು ನನ್ನ ಮದುವೆಗೆ?
ಹ್ಞೂ, ನಾಲ್ಕು ವರ್ಷ ಆಯಿತು.
ಮತ್ತೆ ನಾಲ್ಕು ವರ್ಷದಿಂದ ನಾನು ಜೂಜ್ ಆಡ್ತೀನೋ ಆಡಲ್ವೋ ಏನು ಒಂದು ಡಿಸೈಡ್ ಮಾಡ್ದೇನೆ ಕಳೆದೋಯ್ತು ಇಲ್ಲ ಜೂಜ್ ಆಡ್ದೆ ಅಂದ್ರೆ ಅದೇ ಡಿಸೈಡ್ ಮಾಡ್ಕೊಬಿಡೋದಲ್ವಾ?
ಇನ್ನೇನು ಮತ್ತೆ ಐವತ್ತು ಸಾವಿರ ಸುಮ್ಮನೆ ಕಳೆಯಕ್ಕೆ ಇನ್ನೇನು ಪೆದ್ದನಾ?
ಮತ್ತೆ ಸುಮ್ಮನೆ ಅವಲೇ ಬ್ಯಾಗ್ ಎತ್ಕೊಯ್ತದೆ ನೋಡದೆ ನಿನ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನಾನು ಹೇಳಿದ್ದು.
ನೀನು ಹೆಂಗೋ ಆಡಿರ್ತೀಯ ಅಂತಂದೆ. ಹ್ಞೂ,
ಅದಕ್ಕೋಸ್ಕರ ಅಯ್ಯೋ ಅವಲೇ ಬ್ಯಾಗ್ ಬೇರೆ ಇಟ್ಕಂದು ಎಲ್ಲ ಲಡ್ಡು ಎಲ್ಲ.
ಕೆಳಗವ್ನು ಹಂಗೆ ಎತ್ಕೊ ಹೋಯ್ತೈತೆ.
ಅಯ್ಯಯ್ಯೋ ಕಮ್ಮಂಗಿ ಬಡಿತದೆ, ಒದ್ಬಿಡ್ತೀನಿ ಬಾಯ್.
ಹ್ಞೂ,
ಏನು ಇಷ್ಟು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಇನ್ಯಾಕೆ ನೀನು?
ನೋಡಿರೋ ಮಟ್ಟಿಗೆ ಸುಮಾರು ಜನ ಜೀವನದಲ್ಲಿ ಇದೇ ಥರ ಜಗಳ, mane ಬಿಟ್ಟು ಹೋಗೋದು, ಹೆಂಡ್ತಿನ ಅಸಹ್ಯವಾಗಿ ನಡೆಸ್ಕೊಳ್ಳೋದು, ದುಡ್ಡು ಕೊಡು ಅನ್ನೋದು, ಹೊಡಿಯೋದು, ಸಹಿಸೇ ಬಿಡೋದಿಲ್ಲ, ಅವರೇ ಸತ್ತೋಗ್ಬಿಡೋದು, ಈ ಥರ ಎಲ್ಲ ಮಾಡೋಕೆ ಹೋಗ್ಬಿಡಿ. ಜೂಜಂತೂ ಹಾಡಲೇ ಬಿಡಿ. ಜಸ್ಟ್ ಎ ಕಾನ್ಸೆಪ್ಟ್ ವೀಡಿಯೋ ಅಷ್ಟೇ ಇದು. ನಿಮಗಿಷ್ಟ ಆಗಿದ್ರೆ ನಿಜವಾಗ್ಲೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನಗೇನಮ್ಮ ಅನ್ಸುತ್ತೆ?
ನಾನು ನೋಡಿರೋ ಮಟ್ಟಿಗೆ ಸುಮಾರು ಜನ ಜೀವನದಲ್ಲಿ ಕಣ್ಮುಂದೆ ಆಗಿರೋದು ಇದೆಲ್ಲ.
ಹ್ಞೂ ಹ್ಞೂ ಹೌದು.
ಏನು ಅಲ್ಲಿ ಇಲ್ಲಿ ಒಬ್ಬ ಕಂಟೆಂಟ್ ಎತ್ಕೊಂಡ್ಬಂದು ಮಾಡಿಲ್ಲ, ಎಲ್ಲ ಒಬ್ಬೊಬ್ರು ಜೀವನದಲ್ಲಿ ಇದಾಗೆ ಆಗಿರುತ್ತೆ. ಹಿಂಗೆ ಹೋಗೋದು, ಒಡವೆ ಇಸ್ಕೋಗೋದು, ಅಡ ಮಡ್ಗೋದು, ಸುಳ್ಳು ಹೇಳೋದು, ಬರೋದು, ಇನ್ನು ಗಂಡ ಹೆಂಡ್ತಿ ಜೊತೆ ಜಗಳ ಆಡೋದು, ಹೆಂಡ್ತಿ ಜೊತೆ ಜಗಳ ಹೊಡೆದು ಊರಿಗೆ ಕಳ್ಸೋದು, ಅದೇ ಸುಮಾರು ಜನ ಜೀವನದಲ್ಲಿ ಆಗೈತೆ. ಈ ಥರ ಯಾರು ಮಾಡೋಕ್ಕೂ
ಆಮೇಲೆ ಈ ಆನ್ಲೈನ್ ಬೆಟ್ಟಿಂಗ್ಗಳು, ಯಪ್ಪ, ಈಗ ನೀವೇ ಮೇನ್ ಪಿಲ್ಲರ್ ಆಗಿರ್ತೀರ ಮನೆಗೆ. ಸೊ ನೀವೇ ಇಲ್ಲ ಅಂದಾಗ ಯೋಚನೆ ಮಾಡಿ, ಮನೆಯವರೆಲ್ಲ ಎಷ್ಟು ಯೋಚನೆ ಮಾಡ್ಬೋದು, ಎಷ್ಟು ಸಂಕಟ ಪಡ್ಬೋದು ಅಂತ. ಸೊ ಅದನ್ನು ಯೋಚನೆ ಮಾಡಿ ನೀವು ಡಿಸೈಡ್ ಮಾಡಿ ಇದನ್ನ ಆಡ್ ಆಡಲೇಬೇಡಿ. ಯಾರು ಹೇಳೋದು ಒಂದೇ, ಆಡಲೇಬೇಡಿ.
ಆನ್ಲೈನ್ ಜೂಜ್ ಅಂತೂ ಆಡೋಕ್ಕೆ ಹೋಗ್ಬೇಡಿ,
ಆನ್ಲೈನ್ ಆಗ್ಬೋದು, ನಾರ್ಮಲ್ ಜೂಜೆ ಆಗ್ಬೋದು, ಪ್ಲೀಸ್ ಆಡಬೇಡಿ.
ಯಾವುದು ಆಡೋಕೆ ಹೋಗ್ಬೇಡಿ.
ಸೊ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ರಿ ತುಂಬಾ thanks. Bye.
ಬಾಯ್.